ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ನಾನು ನಮ್ಮ ಅಕ್ಕನ ಮಗಳ ಮದುವೆಯ ಸಂಭ್ರಮದಲ್ಲಿದ್ದೆ. ಸಂಭ್ರಮ ಎಲ್ಲ ಮುಗೀತು. ಮದುವೆ ಮಗಳು, ಗಂಡ, ಅಳಿಯ ಎಲ್ಲರನ್ನೂ ನಾವು ಕಳಿಸಿ ಈಗ ನಮ್ಮ ಮನೆಗೆ ಬಂದ್ವಿ. ಮಾಮೂಲಿ ಎಂದಿನಂತೆ ಅದೇ ರೊಟೀನ್, ಬೆಳಗ್ಗೆ ತಿಂಡಿ ಮಾಡಬೇಕು. ಇವತ್ತು ಮೈಸೂರು ಮಸಾಲೆ ದೋಸೆ ಮಾಡಿದ್ದೀನಿ. ಮಾಡೋ ವಿಧಾನ ಸಂಪೂರ್ಣವಾಗಿ ತೋರಿಸಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಮೊದಲೇ ನಿಮಗೆ ತಲುಪುತ್ತೆ, ನಿಮ್ಮ ಸಪೋರ್ಟ್ ಕೂಡ ನನಗೆ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾಯಿದ್ದೀನಿ. ಬನ್ನಿ, ಆಗಿದ್ಮೇಲೆ ತಡ ಯಾತಕ್ಕೆ, ವಿಡಿಯೋ ಮುಂದುವರಿಯುತ್ತೆ. ಸ್ನೇಹಿತರೆ ನೋಡಿ, ಇಲ್ಲಿ ನಾನು ಮೂರು ಪಾವಲ್ಲಿ ಸೊಸೈಟಿ ಅಕ್ಕಿಯನ್ನು ತೊಗೊಂಡಿದ್ದೀನಿ, ಮುಕ್ಕಾಲು ಪಾವು ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ, ಅರ್ಧ ಪಾವಿಗಿನ್ನ ಹೆಚ್ಚಾಗಿ ಕಡಲೆಬೇಳೆ ತೊಗೊಂಡಿದ್ದೀನಿ, ಕಾಲು ಪಾವು ಹೆಸರುಬೇಳೆ ಮತ್ತು ಕಾಲು ಪಾವು ತೊಗರಿಬೇಳೆ ಮತ್ತು ಎರಡು ಸ್ಪೂನು ಮೆಂತ್ಯ, ಒಂದು ಪಾವು ಉದ್ದಿನಬೇಳೆ. ಉದ್ದಿನಬೇಳೆ ಸಂಪೂ ಬೇರೆ ಸಪ್ರೇಟಾಗಿ ನೆನೆ ಹಾಕ್ಕೊಂಡಿದ್ದೀನಿ. ಇನ್ನು ಬಾಕಿ ಎಲ್ಲ ಇದೇ ಪಾವಿನ ಅಳತೆಯಲ್ಲಿ ಎಲ್ಲವನ್ನು ತೊಗೊಂಡಿರೋದು. ನಿಮ್ಮ ಮನೆಯಲ್ಲಿ ಯಾವ ಗ್ಲಾಸಲ್ಲಾದರೂ ತೊಗೊಳ್ಳಿ, ನಿಮ್ಮ ಮನೆಗೆ ಅನುಗುಣವಾಗಿ ನೀವು ತೊಗೊಳ್ಳಿ. ಈಗ ಎಲ್ಲವನ್ನು ತೊಳೆದು ನಾನು ಸುಮಾರು ಒಂದು ಆರು ಗಂಟೆಗಳ ಕಾಲ ನೆನೆ ಹಾಕಿ ಬರ್ತೀನಿ. ಇಲ್ಲಿ ಉದ್ದಿನಬೇಳೆ ಸಪ್ರೇಟಾಗಿ ನೆನೆಸ್ಕೊಂಡಿದ್ದೀನಿ. ಯಾಕೆ ಅಂದರೆ ಇದ್ರ ಜೊತೆಗೆ ಹಾಕ್ಕೊಂಡ್ರೆ ನಾವು ನುಣ್ಣಗೆ ಅಷ್ಟು ಚೆನ್ನಾಗಿ ರುಬ್ಕೊಳ್ಳೋಕ್ಕಾಗೋಲ್ಲ. ಆದ್ದರಿಂದ ನಾವು ಮಿಕ್ಸಿಯಲ್ಲಿ ಮಾಡೋದ್ರಿಂದ ಉದ್ದಿನ ಬೇಳೆಯನ್ನು ಸಪ್ರೇಟಾಗಿ ಇಲ್ಲಿ ನೆನೆ ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ತೊಳೆದು ನೆನೆ ಹಾಕಿ ಸಾಯಂಕಾಲ ರುಬ್ಬಬೇಕಾದ್ರೆ ನಿಮಗೆ ಶೇರ್ ಮಾಡ್ತೀನಿ. ನೋಡಿ, ಸುಮಾರು ಆರು ಗಂಟೆಗಳ ಕಾಲ ನೆನೆಸ್ಕೊಂಡಿದ್ದೀನಿ. ಎಲ್ಲ ನೆಂದು ಬಂದಿದೆ. ಈ ರೀತಿ ಸ್ವಲ್ಪ ಕೂಡ ಧೂಳಿಲ್ಲದೆ ಕೊಳೆ ಇಲ್ಲದೆ ಇದ್ದಂಗೆ ಚೆನ್ನಾಗಿ ತೊಳ್ಕೊಂಡು ನೆನೆ ಹಾಕ್ಕೋಬೇಕು. ನೋಡಿ, ನಾವು ಇದೇ ನೀರಿನಿಂದ ನಾವು ರುಬ್ಕೊಳ್ಳೋದು. ಆದ್ದರಿಂದ ನಾಲ್ಕೈದು ಬಾರಿ ಚೆನ್ನಾಗಿ ತೊಳೆದು ನೆನೆ ಹಾಕ್ಕೊಳ್ಳಿ. ಈಗ ನಾನು ಮೊದಲಿಗೆ ಉದ್ದಿನ ಬೇಳೆಯನ್ನು ರುಬ್ಕೊತೀನಿ, ನಂತರ ಇವುಗಳನ್ನ ರುಬ್ಕೊತೀನಿ. ಎಲ್ಲ ಇದೇ ನೀರನ್ನು ಹಾಕಿ ರುಬ್ಕೋಬೇಕು, ಸಪ್ರೇಟ್ ನೀರನ್ನು ಬಳಸಬೇಡಿ. ಎರಡೆರಡು ಬಾರಿ ಹೇಳಿದ್ದೀನಿ. ಈಗ ರುಬ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ನೋಡಿ, ಸಂಪೂರ್ಣವಾಗಿ ರುಬ್ಬಿದ್ದೀನಿ, ನುಣ್ಣಗೆ ರುಬ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ನಾನು ಮಸಾಲೆ ದೋಸೆ ಮಾಡ್ತಿರೋದ್ರಿಂದ ಇದಕ್ಕೆ ಮತ್ತೊಂದು ಇಂಗ್ರೀಡಿಯೆಂಟ್ ಬಳಸ್ತಾ ಇದ್ದೀನಿ. ನಾನು ಇದೇ ಅಳತೆಯಲ್ಲಿ ತೊಗೊಂಡಿರೋದ್ರಿಂದ ಈ ಪಾವ್ನಲ್ಲೇ ಎರಡು ಪಾವು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ನೀವು ಮನೆಯಲ್ಲಿರೋ ಅಕ್ಕಿ ಹಿಟ್ಟಾದರೂ ಸರಿ, ಅಂಗಡಿಯಿಂದ ತಂದಿರೋ ಅಕ್ಕಿ ಹಿಟ್ಟಾದರೂ ಸರಿ. ಈಗ ಈ ಅಕ್ಕಿ ಹಿಟ್ಟನ್ನು ಇದಕ್ಕೆ ಹಾಕಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಗಟ್ಟಿ ಆದರೆ ನಾನು ಇನ್ನೂ ಇಲ್ಲಿ ಜಾರ್ ತೊಳೆದಿಲ್ಲ, ಜಾರ್ ನೀರನ್ನ ತೊಳೆದು ಹಾಕ್ಕೊಳ್ಳೋಣ, ಇಲ್ಲ ಅಂದರೆ ಬೇಡ. ನೋಡಿ, ನಾನು ಅಕ್ಕಿ ಹಿಟ್ಟನ್ನೆಲ್ಲ ಹಾಕಿ ಸ್ವಲ್ಪನೂ ಗಂಟು ಇಲ್ಲದೆ ಇದ್ದಂಗೆ ಎಲ್ಲ ರುಬ್ಕೊಂಡಿದ್ದೀನಿ. ಇಲ್ಲಿ ನಾನು ಉದ್ದಿನಬೇಳೆ ರುಬ್ಬಿದ್ನಲ್ಲ, ಅಕ್ಕಿ ಉದ್ದಿನಬೇಳೆ, ಆ ನೀರಿಗೆ ಇದು ಸರಿ ಹೋಯಿತು. ಎಕ್ಸ್ಟ್ರಾ ನೀರೇನು ನಾನು ಬಳಸಿಲ್ಲ, ಜಾರನ್ನು ಸಹ ನಾನು ತೊಳೆದು ಹಾಕ್ಕೊಂಡಿಲ್ಲ, ಇದೇ ನೀರು ಸಾಕಾಯಿತು. ಬಟ್ ಎಲ್ಲ ಪಾತ್ರೆ ತುಂಬ ತುಂಬೋಗಿದೆ. ಈಗ ಇದನ್ನು ನಾನು ಮತ್ತೊಂದು ಪಾತ್ರೆಗೂ ಹಾಕ್ಕೊಂಡು ಎರಡು ಪಾತ್ರೆಯಲ್ಲಿ ಸಂಪಣವನ್ನು ತುಂಬಿ ಇಟ್ಕೋತೀನಿ. ಮತ್ತೆ ಬೆಳಗ್ಗೆ ಶೇರ್ ಮಾಡ್ತೀನಿ. ನೋಡಿ, ನಾನು ಜಾರನ್ನು ಸಹ ತೊಳೆದು ನೀರನ್ನು ಹಾಕ್ಕೊಂಡಿಲ್ಲ, ಅಲ್ಲಿಗೆ ಅದು ಸರಿ ಹೋಯಿತು. ನಿಮಗೆ ಗಟ್ಟಿ ಆದರೆ ಮಾತ್ರ ನೀರನ್ನು ತೊಳೆದು ಹಾಕ್ಕೋಬೋದು. ನನಗಿದೇ ಸರಿ ಹೋಗಿರೋದ್ರಿಂದ ಯಾವ ನೀರನ್ನು ನಾನು ಬಳಸಿಲ್ಲ. ಈಗ ನಾನು ಇದನ್ನು ಎರಡು ಪಾತ್ರೆಯಲ್ಲಿ ಹಾಕ್ಕೊಂಡು ಮುಚ್ಚಿಟ್ಟು ನಂತರ ಬೆಳಗ್ಗೆ ನಿಮಗೆ ತೋರಿಸ್ತೀನಿ. ಶುಭೋದಯ ಸ್ನೇಹಿತರೆ. ನೋಡಿ, ದೋಸೆ ಸಂಪಣ ಎಲ್ಲ ಹೇಗೆ ಉಬ್ಬು ಬರ್ತಾ ಇದೆ. ನಾನು ತೋರಿಸಿರ್ಲಿಲ್ವ? ಈ ಚಳಿ ಗಾಳಿಯಲ್ಲೂ ಹೇಗೆ ಉಬ್ಕೊಂಡು ಬಂದಿದೆ ನೋಡಿ. ನಾನು ಹೇಳಿ ತೋರಿಸಿರೋ ವಿಧಾನದಲ್ಲೇ ನಿಮ್ಮ ಮನೆಯ ಅಳತೆಗೆ ನೀವು ಮಾಡಿಕೊಂಡ್ರೆ ನೋಡಿ ಎಷ್ಟು ಚೆನ್ನಾಗಿ ಉಬ್ಕೊಂಡು ಬಂದಿದೆ. ಈ ರೀತಿ ಉಬ್ಕೊಂಬಂದರೆ ಯಾವ ಸೋಡಾ ಬೇಡ, ಏನು ಬೇಡ, ಏನೋ ಬೇಡ, ಅಷ್ಟು ಚೆನ್ನಾಗಿ ಮಸಾಲೆ ದೋಸೆ ಬರುತ್ತೆ. ಉಬ್ಕೊಂಡು ಬರದೇ ಇದ್ದರೂ ಪರವಾಗಿಲ್ಲ, ಮಸಾಲೆ ದೋಸೆಗೇನು ಉಬ್ಬು ಬರಬೇಕು ಅಂತಿಲ್ಲ. ಬಟ್ ಆದರೆ ದೋಸೆ ಇಡ್ಲಿ ಸಂಪಣೆಗೆ ಹುದುಗಿ ಬಂದರೆ ತುಂಬ ಆರೋಗ್ಯಕರ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಪಕ್ಕದಲ್ಲಿ ಈ ಪಾತ್ರೆಗೆ ಹಾಕಿಟ್ಟಿದ್ದೆ, ಅದು ಸಹ ಹೇಗೆ ಉಬ್ಕೊಂಬಂದಿದೆ ಅಂತ. ಬನ್ನಿ ಈಗ ಸಂಪಣವನ್ನು ಹದ ಮಾಡಿಕೊಂಡು ಮಸಾಲೆ ದೋಸೆಯನ್ನು ಮಾಡ್ಕೊಳ್ಳೋಣ. ಇದಕ್ಕೆ ನಾನು ಚಟ್ನಿ ಮತ್ತು ಬಾಗಲಕಾಯಿ ಬಾಗಲಕೋಟೆಯ ಚಟ್ನಿ ಮತ್ತು ಆಲೂಗೆಡ್ಡೆ ಪಲ್ಯ, ಕೆಂಪು ಚಟ್ನಿ ಎಲ್ಲವನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಸಂಪಣವನ್ನು ರೆಡಿ ಮಾಡಿಕೊಂಡು ನಾವು ಮಸಾಲೆ ದೋಸೆ ಹಾಕೋದೊಂದೇ ಬಾಕಿ ಇರೋದು. ನೋಡಿ, ಕೆಂಪು ಚಟ್ನಿಯನ್ನು ಮಾಡಿಟ್ಕೊಂಡಿದ್ದೀನಿ. ದೋಸೆ ಸಹ ತವಾ ಇಟ್ಕೊಂಡಿದ್ದೀನಿ. ಇಡ್ಲಿ ಸಂಪಣ, ಅಯ್ಯೋ ಸಾರಿ, ದೋಸೆ ಸಂಪಣ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ದೋಸೆ ತವಾ ಕಾದು ಬಂದಿದೆ. ಈಗ ನೀರನ್ನು ಹಾಕಿ ಅದನ್ನು ಒರೆಸ್ಕೊಂಡು ನಾವು ಹಿಟ್ಟನ್ನು ಮತ್ತೆ ಪ್ರತಿ ಸರಿ ಬಿಡಬೇಕಾದ್ರೂ ನಾವು ತಿರುವಿಯೇ ಬಿಡಬೇಕು. ಏಕೆಂದರೆ ಹುದುಕೊಂಬಂದಿರೋದೆಲ್ಲ ಕೆಳಗಡೆ ಕೂತ್ಕೊಂಡ್ಬಿಟ್ಟಿರುತ್ತೆ. ಆದ್ದರಿಂದ ಪ್ರ ದೋಸೆ ಬಿಡಬೇಕಾದ್ರೆ ಯಾವಾಗಲೂ ನಾವು ತಿರುವಿಯೇ ತಿರುಗ್ತಾ ತಿರುಗ್ತಾನೆ ಬಿಡಬೇಕು. ಇಲ್ಲಾಂದರೆ ಹುದುಗೆಲ್ಲ ಕೆಳಗಿಟ್ಕೊಂಡ್ಬಿಟ್ಟಿರುತ್ತೆ. ಎರಡೆರಡು ಬಾರಿ ಹೇಳಿದ್ದೀನಿ. ಈಗ ದೋಸೆ ಸಂಪಣವನ್ನು ನಾವು ಬಿಡುವ ಬನ್ನಿ. ನೋಡಿ, ಈಗ ದೋಸೆ ಸಂಪಣ ಎರಡೆರಡು ಸೌಟಲ್ಲಿ ನಾನು ಬಿಟ್ಕೋತಾ ಇದ್ದೀನಿ. ಅಷ್ಟೇ ಗಟ್ಟಿಗಿರಬೇಕು. ತೀರಾ ತೆಳ್ಳಗಾಗೋಯ್ತು ಅಂದರೆ ನಾವು ಮಾಮೂಲಿ ದೋಸೆ ಬಿಟ್ಕೋಬೇಕಾಗತ್ತೆ, ಮಸಾಲೆ ದೋಸೆಯನ್ನು ನಾವು ಬಿಡಲಿಕ್ಕಾಗೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ತೀರಾ ದೊಡ್ಡ ದೊಡ್ಡದಾಗೂ ಬಿಟ್ಕೊಂಬಿಟ್ರೆ ಅದು ಚೆನ್ನಾಗಿರೋದಿಲ್ಲ. ಒಂದು ಹದ, ದೋಸೆ ಯಾವ ಹದ ಇರುತ್ತೆ ಆ ಹದದಲ್ಲಿ ಬಿಟ್ಕೊಳ್ಳಿ. ನೋಡಿ, ದೋಸೆ ಎಲ್ಲ ಬೆಂದು ಬಂದಿದೆ. ಈ ಸಮಯದಲ್ಲಿ ನೀವು ಇದನ್ನು ಲಿಡ್ ಕ್ಲೋಸ್ ಮಾಡಬೇಕಾದ್ರೂ ಬೇಯಿಸ್ಕೋಬೋದು. ನಾನು ಒಂದೇ ಕಡೆ ಬೇಯಿಸ್ಕೊಳ್ಳೋದಾದರೂ ಲಿಡ್ ಕ್ಲೋಸ್ ಮಾಡೋಲ್ಲ. ಈಗ ನಾನು ಇಲ್ಲಿ ಗಾಣದಿಂದ ತೆಗೆದ ಕ್ರಿಯಾ ಫುಡ್ಸ್ರವರ ಕಡಲೆಕಾಯಿ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ನೀವು ತುಪ್ಪದಲ್ಲಾದರೂ ಬೇಯಿಸ್ಕೊಳ್ಳಿ, ಬೆಣ್ಣೆಯಲ್ಲಾದರೂ ಬೇಯಿಸ್ಕೊಳ್ಳಿ, ಅದು ನಿಮಗೆ ಬಿಟ್ಟಿದ್ದು. ಈಗ ನಾನು ಸುತ್ತ ಎಣ್ಣೆಯನ್ನು ಹಾಕೋತಾ ಇದ್ದೀನಿ. ಮಸಾಲೆ ದೋಸೆ ಆಗಿರೋದ್ರಿಂದ ಸ್ವಲ್ಪ ಎಣ್ಣೆ ಆಗಲಿ, ತುಪ್ಪ ಆಗಲಿ, ಬೆಣ್ಣೆ ಆಗಲಿ ಕ್ವಾಂಟಿಟಿ ಸ್ವಲ್ಪ ಹೆಚ್ಚಿಗೆ ಹಾಕ್ಕೊಳ್ಳಿ. ಆವಾಗ ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ.
ಮಸಾಲೆ ದೋಸೆ ಆಗಿರೋದ್ರಿಂದ ಎಣ್ಣೆ ತುಪ್ಪ ಎಲ್ಲ ಹಾಕಿ ನಾವು ಬೇಯಿಸ್ಕೊಂಡ್ಮೇಲೆ ಈಗ ಖಾರ ಹಾಕಲೇಬೇಕಲ್ವ ಮಸಾಲೆ ದೋಸೆ ಖಾರ. ಮಸಾಲೆ ದೋಸೆ ಖಾರ ಎಲ್ಲರಿಗೂ ಗೊತ್ತಿರೋದ್ರಿಂದ ನಾನು ಅದನ್ನೇನು ಮಾಡೋ ವಿಧಾನ ತೋರಿಸಿಲ್ಲ. ಈಗ ಈ ಖಾರವನ್ನು ಹಾಕ್ಕೊಳ್ಳೋಣ. ಈ ಖಾರ ಹಾಕಿ ನಾವು ಅದನ್ನು ಸವರ್ತಾ ಇದ್ದಂಗೆ, ಸಂಪೂರ್ಣ ಅದಕ್ಕೆ ಇದು ಮಾಡ್ಕೋತಾ ಇದ್ದಂಗೆ ಮನೆಯೆಲ್ಲ ಘಮ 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 ಅಂತ ಹೋಟೆಲ್ ಶೈಲಿಯಲ್ಲೇ ಮಸಾಲೆ ದೋಸೆ ಘಮ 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 ಅಂತ ಸ್ಮೆಲ್ ಬರೋಕ್ಕೆ ಶುರು ಆಗುತ್ತೆ. ಏನು ಚೆನ್ನಾಗಿರುತ್ತೆ ಗೊತ್ತಾ, ಇವ್ರ ಮನೇಲಿ ಮಸಾಲೆ ದೋಸೆ ಮಾಡ್ತಾಯಿದ್ದಾರೆ ಅಂತ ನಮ್ಮ ಅಕ್ಕಪಕ್ಕದ ಮನೆಯವರು ತಕ್ಷಣ ಆ ಸುವಾಸನೆಯಿಂದನೇ ಹೇಳ್ಬಿಡ್ತಾರೆ. ಅಷ್ಟು ಚೆನ್ನಾಗಿರುತ್ತೆ ಈ ಕೆಂಪು ಖಾರ ಹಾಕ್ತಾ ಇದ್ದಂಗೆ. ನೋಡಿ, ಕೆಂಪು ಖಾರವನ್ನು ಹಾಕಿ ಅದೆಲ್ಲ ಬೆಂದು ಬಂತು. ಈಗ ನಾವು ಮಾಡ್ಕೊಂಡು ಮಾಡಿಟ್ಕೊಂಡಿದ್ದೀವಲ್ಲ ಆಲೂಗೆಡ್ಡೆ ಪಲ್ಯ, ಅದನ್ನು ಹಾಕ್ಕೊಳ್ಳೋಣ. ಅದನ್ನು ಹಾಕ್ಕೊಂಡು ಇಲ್ಲಿ ಒಂದೇ ಕಡೆ ನಾನು ಬೇಯಿಸ್ಕೊತಾ ಇರೋದು. ಕೆಂಪು ಖಾರ ಹಾಕಿದ್ಮೇಲೆ ಎರಡು ಕಡೆ ಬೇಯಿಸ್ಕೊಳ್ಳೋಕ್ಕಾಗಲ್ಲ. ನೋಡಿ, ಹೋಟೆಲ್ ಥರನೇ ಸುತ್ತ ಬೆಳ್ಳಗೆ ಇದೆ, ಮಧ್ಯದಲ್ಲಿ ಕೆಂಪು ಖಾರ ಹಾಕಿದ್ದೀವಿ, ಆಲೂಗೆಡ್ಡೆ ದೋಸೆ ಪ ಚಟ್ನಿ ಹಾಕಿದ್ದೀವಿ. ಈಗ ತೆಗೆದು ಮಡಚಿದ್ರೆ ಆಯಿತು, ಗರಿ ಗರಿಯಾದ ರುಚಿಕರವಾದ ಹೋಟೆಲ್ ಶೈಲಿಯ ಮಸಾಲೆ ದೋಸೆ. ನೀವು ಒಮ್ಮೆ ಮಾಡ್ಕೊಳ್ಳಿ, ಹೇಗಿತ್ತು ಅಂತ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ನನಗೆ ಮರೆಯದೆ ತಿಳಿಸಿ. ಪ್ರೀತಿಯ ಸ್ನೇಹಿತರೆ, ನೋಡಿದ್ರಲ್ಲ ಈ ಚಿಟಿ ಚಿಟಿ ಮಳೆಗೆ ಚಳಿಗೆ ಈ ಗರಿ ಗರಿಯಾದಂಥ ಹೋಟೆಲ್ಗಿಂತಲೇ ರುಚಿಯಾದಂಥ ಮಸಾಲೆ ದೋಸೆಯನ್ನು ಮನೆಯಲ್ಲೇ ಮಾಡ್ಕೊಂಡು ತಿನ್ನಿ. ತಿಂದು ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಮತ್ತೆ ನಾನು ನಾಡಿದ್ದು ನಿಮಗೆ ಸಿಗ್ತೀನಿ. ವಿಡಿಯೋ ತುಂಬ ದಿನ ಆಯಿತು ನಾನು ಅಪ್ಲೋಡ್ ಮಾಡಿ, ದಯಮಾಡಿ ಕ್ಷಮಿಸಿ. ನಿಮ್ಮ ಸಪೋರ್ಟ್ ಹೀಗೆ ನನಗೆ ನನಗೆ ಮುಂದುವರಿತಾ ಇರಲಿ. ಮತ್ತೆ ನಾನು ನಾಡಿದ್ದು ನಿಮಗೆ ಸಿಗ್ತೀನಿ. ನಮಸ್ಕಾರಗಳು. ಜೈಗಣೇಶ.